ಯಪ್ಪ, ಯಾಕೆ ಇಷ್ಟು ಜೋರಾಗಿ ನಗ್ತಾ ಇದೆಯಾ? ಯಾವಾಗ ನೋಡಿದ್ರು ಕಿಸಿ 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 ಅಂತ ಕಿಸಿತಾನೇ ಇರೋದೇನ ಕೆಲಸ? ಇದೆಲ್ಲೋ ಕೇಳಿದೀವಿ ಅನ್ಸುತ್ತಲ್ವಾ? ನಾವೇ ಹೇಳಿರ್ತೀವಿ ಕೂಡ, ಮಕ್ಕಳಿರೋ ಮನೆಯಲ್ಲಿ ಮಕ್ಕಳು ಕಿಲಕಿಲ ಅಂತ ನಗ್ತಾ ಇರೋದಕ್ಕಿಂತ ಎಲ್ಲೋ ಒಬ್ರು ಈ ಥರದವ್ರು ಇರ್ತೀವಿ ನಾವು ಮಕ್ಕಳನ್ನ ತಡೆಗಟ್ಟೋದಕ್ಕೆ. ಅವರ ನಗುನ ನಿಲ್ಲಿಸಬೇಡಿ, ನಗಲಿ ಅವರು, ಖುಷಿಯಾಗಿರಲಿ ಅವರು. ಮನೆ ಕಿಲಕಿಲ ಅಂತ ಇದ್ರೆ ನಿಮಗೂ ಖುಷಿ ಇರುತ್ತಲ್ವಾ? ಅದಕ್ಕೆ ಮಕ್ಕಳಿರಲ್ಲವ್ವ ಮನೆ ತುಂಬ ಅಂತ ಆ ಕಾಲದಲ್ಲಿ ಹೇಳ್ತಿದ್ರು. ನಾಳೆ ದಿನ ನಿಮ್ಮ ಮಕ್ಕಳು ಬೆಳೆದು ಹೊರ ಹೋದಾಗ ಎಂಪ್ಟಿನೆಸ್ ಸಿಂಡ್ರೋಮ್ ನಿಮ್ಮನ್ನ ಕಾಡಬಹುದು ಮಕ್ಕಳಿಲ್ಲದೆ ಇರೋ ಮನೇಲಿ. World happiness day ಇವತ್ತು. ಇವತ್ತಿನ ದಿನ 3 ಸ್ಟೆಪ್ಸ್ನ ಫಾಲೋ ಮಾಡಿ ನಮ್ಮ ಮಕ್ಕಳಲ್ಲಿ ಆ ಖುಷಿ, ಆ ನಗುನ ಪ್ರಮೋಟ್ ಮಾಡೋಣಂತೆ. ಮೊದಲನೇದು, ಮಕ್ಕಳ ಜೊತೆಗೆ ಇರೋಣ, ಹೆಚ್ಚು ಕಾಲ ಕಳೆಯೋಣ, ಫ್ಯಾಮಿಲಿ ಕನೆಕ್ಷನ್ಸ್ ಬಗ್ಗೆ, ಇಂಪಾರ್ಟೆನ್ಸ್ ಬಗ್ಗೆ ಅವ್ರಿಗೆ ತಿಳಿಸೋಣ. ಮತ್ತು ಯಾವುದೇ ತರಹದ ನೋವು, ನಲಿವು, ದುಃಖ ಇದ್ದಾಗ ನಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಒಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕೊಡೋಣ. ಮತ್ತು ಚಾಲೆಂಜಸ್ ಇದ್ದೇ ಇರುತ್ತೆ, ಸಂತೋಷ ಸುಖ ಹೀಗೆ ಇರೋದಿಲ್ಲ, ಏನೋ ಒಂದು ಪ್ರಾಬ್ಲಮ್ ಬರ್ಬೋದು, ಅದನ್ನು ಹೇಗೆ ಡೀಲ್ ಮಾಡಬೇಕು ಆಪ್ಟಿಮಿಸ್ಟಿಕ್ ಆಗಿ, ಪಾಸಿಟಿವ್ ಆಗಿ ಅಂತ ಮಕ್ಳಿಗೆ ಹೇಳ್ಕೊಡೋಣ.